ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ನಾಡು ನುಡಿ ಕಂಡಂಥ ಒಬ್ಬ ಶ್ರೇಷ್ಠ ಕವಿ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿರೋ ಅಂಥ ಒಂದಷ್ಟು ಸಾಲುಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಸಾಧ್ಯವಾದಷ್ಟು ನೀವು ನಿಮಗೋಸ್ಕರ ಬದುಕಿ ಅಂತ. ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಸಾಲುಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಕುವೆಂಪು ಅವರು ಹೇಳಿರುವಂಥ ಸಾಲುಗಳು ಯಾವ್ಯಾವಪ್ಪ ಅಂತಂದರೆ, ನೀವು ಒಂದಷ್ಟು ನಾಲ್ಕು ದಿನ ದೂರ ಹೋಗಿ ನೋಡಿ, ನೀವು ಒಂದು ನಾಲ್ಕು ದಿನ ದೂರ ಹೋಗಿ ನೋಡಿ, ಆಗ ಜನ ನಿಮ್ಮನ್ನು ಮರೆತೇ ಬಿಡ್ತಾರೆ. ಈ ಮನುಷ್ಯ ಜೀವನವಿಡೀ ತಾನು ಎಲ್ಲರಿಗೂ ಬೇಕಾದವನು ಅನ್ನೋ ಭ್ರಮೆಯಲ್ಲಿ ಬದುಕಿರ್ತಾನೆ. ನಿಜ ಏನು ಅಂದರೆ, ನೀವು ಇದ್ದರೂ ಇಲ್ಲದಿದ್ದರೂ ಅವರಿಗೆ ಏನೂ ವ್ಯತ್ಯಾಸ ಆಗೋದಿಲ್ಲ. ಅವರಿಗೆ ಅವಶ್ಯಕತೆ ಇದ್ದಾಗ ಮಾತ್ರ ನಿಮ್ಮನ್ನು ನೆನಪಿಸಿಕೊಳ್ತಾರೆ. ಅದಕ್ಕೆ ನೀವು ಆದಷ್ಟು ನಿಮಗೋಸ್ಕರ ಬದುಕಿ ಅಂಥೇಳಿ ಕುವೆಂಪು ಅವರು ಹೇಳ್ತಾರೆ. ಏನು ಇದರ ಅರ್ಥ ಅಂತಂದರೆ, ಈಗ ನೋಡಿ, ನೀವು ಒಂದು ನಾಲ್ಕು ದಿನ ಎಲ್ಲರೂ ದೂರ ಹೋಗಿ ನೋಡಿ, ಆಗ ನಿಮ್ಮ ಸ್ನೇಹಿತರಿರ್ಬೋದು, ನಿಮ್ಮ ಸಂಬಂಧಿಕರಿರ್ಬೋದು, ನಿಮ್ಮನ್ನು ಮರ್ತೇ ಬಿಡ್ತಾರೆ. ಎಷ್ಟೋ ಸಲ ನಾವು ನಾನು ತುಂಬ ಅವಶ್ಯಕತೆ ಇದ್ದೀನಿ, ನನ್ನಿಂದ ಬೇರೆಯವ್ರಿಗೆ ತುಂಬ ಅವಶ್ಯಕತೆ ಇದೆ ಹೇಳಿ ಅಂತ ಅನ್ಕೋತೀವಿ. ಆದರೆ ಅದು ತಪ್ಪು. ನಿಜ ಹೇಳಬೇಕು ಅಂದರೆ, ನಾವಿದ್ದರೂ ಇಲ್ಲದೇ ಇದ್ದರೂ ಅವ್ರಿಗೇನೂ ವ್ಯತ್ಯಾಸ ಆಗೋದಿಲ್ಲ. ಅದಕ್ಕೆ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೋಸ್ಕರ ಬದುಕಿ. ನಿಮಗೇನಾದರೂ ಕಷ್ಟ ಅಂತ ಬಂದರೆ ಆಗ ನೀವೇ ಅದನ್ನು ಸರಿ ಮಾಡ್ಕೋಬೇಕು. ನಿಮಗೇನಾದ್ರು ನೋವು ಅಂತ ಬಂದರೆ ಆಗಲೂ ಆ ನೋವಿಗೆ ನೀವೇ ಔಷಧಿಯನ್ನು ಹಾಕ್ಕೋಬೇಕು. ಈಗ ನಿಮಗೆ ಹಸಿವಾದಾಗ ನೀವೇ ಊಟ ಮಾಡಬೇಕು, ಬೇರೆಯವ್ರು ಊಟ ಮಾಡಿದ್ರೆ ನಿಮ್ಮ ಹೊಟ್ಟೆ ತುಂಬೋದಿಲ್ಲ. ಅದೇ ಥರ ನಿಮ್ಗೆ ಏನೇ ಬಂದರೂ ಅದೆಲ್ಲದಕ್ಕೂ ನೀವೇ ಪರಿಹಾರ ಆಗಿರಬೇಕು ಅನ್ನೋದು ಈ ಸಾಲುಗಳ ಅರ್ಥ. ಒಟ್ಟಿನಲ್ಲಿ ನೀವು ಏನೇ ಮಾಡಿ ಹೇಗೇರಿ ಸಾಧ್ಯವಾದಷ್ಟು ನೀವು ನೀವಾಗಿರೋದಕ್ಕೆ ಪ್ರಯತ್ನ ಪಡಿ, ಮತ್ತು ನೀವು ನಿಮಗೋಸ್ಕರ ಬದುಕೋದನ್ನು ಕಲೀರಿ ಅಂತ ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.